ಅಂಕಿ ಸಂಖ್ಯೆಗಳನ್ನ ಗಮನಿಸ್ತಾ ಹೋಗೋಣ. BJP ಮಿತ್ರಕೂಟದ ಬಲ ಜಾಸ್ತಿ ಆಗ್ತಾ ಇದೆ. 66 ಸ್ಥಾನಗಳಲ್ಲಿ BJP Shiv Sena ಶಿಂದೆ ಬಣ Mahayuti ಮುನ್ನಡೆಯನ್ನ ಸಾಧಿಸ್ತಾ ಇದ್ದಾರೆ. ಠಾಕ್ರೆ ಬ್ರದರ್ಸ್ UBT plus MNS 41 ಸ್ಥಾನಗಳಲ್ಲಿ ಮುನ್ನಡೆಯನ್ನ ಸಾಧಿಸ್ತಾ ಇದೆ. ಇನ್ನು Congress 11, NCP 1, ಜೊತೆಗೆ ಪಕ್ಷೇತರರು 6 ಸ್ಥಾನಗಳಲ್ಲಿ ಮುನ್ನಡೆಯನ್ನ ಸಾಧಿಸಿದ್ದಾರೆ. ಅಂದ್ರೆ ಈಗಲೂ ಕೂಡ BJP ಶಿಂದೆ ಮೈತ್ರಿಕೂಟ Mahayuti ಮುನ್ನಡೆಯನ್ನ ಕಾಯ್ದುಕೊಂಡಿದೆ. 227ರ ಪೈಕಿ 114 ಮ್ಯಾಜಿಕ್ ನಂಬರ್. ಅದರಲ್ಲೀಗ 66 ಸ್ಥಾನಗಳಲ್ಲಿ ಮುನ್ನಡೆ BJP ಮೈತ್ರಿಕೂಟದ್ದು ಮಹಾಯುತಿಗೆ. Eknath Shinde ಶಿವಸೇನೆಯನ್ನ ಹೊರಬಂದು ತಮ್ಮದೇ ಶಿವಸೇನೆ ಮೂಲಕ ಏನ್ BJP ಗೆ ಬೆಂಬಲ ಕೊಟ್ಟರು, ಅಲ್ಲಿ Maharashtra ದಲ್ಲಿ ಅಧಿಕಾರಕ್ಕೆ ಬಂತು ಮೈತ್ರಿಕೂಟ. ಅದರ ಬೆನ್ನಲ್ಲೇ ನಡೀತಾ ಇರುವಂತಹ ಈ ಒಂದು ಮುಂಬೈ ಮಹಾನಗರ ಪಾಲಿಕೆ ಚುನಾವಣೆ ಇದು ಈಗ BJP ಇತಿಹಾಸವನ್ನ ಸೃಷ್ಟಿಸುವಂತಹ ಲಕ್ಷಣಗಳು ಕಂಡು ಬರ್ತಾ ಇದೆ. ಮತ ಎಣಿಕೆ ನಡೀತಾ ಇದೆ, ರಿಸಲ್ಟ್ಗಳು ವಾಲ್ತಾ ಇದೆ BJP ಕಡೆ. ಮತ್ತೆ ಕಮಾಲ್ ಮಾಡುತ್ತಾ BJP? ಬಿಎಂಸಿ ಅಗ್ನಿ ಪರೀಕ್ಷೆ ಗೆಲ್ತಾರ ಠಾಕ್ರೆ ಬ್ರದರ್ಸ್? ಯಾರ ಪರವಾಗಿ ರಿಸಲ್ಟ್ ಬರುತ್ತೆ? ಯುದ್ಧ ಗೆಲ್ಲೋದಕ್ಕೆ ಅಂತ ಹೇಳಿ ಠಾಕ್ರೆ ಸಹೋದರರು ಕೈ ಜೋಡಿಸಿದ್ರು. ಉದ್ಧವ್ ಠಾಕ್ರೆ, ರಾಜ್ ಠಾಕ್ರೆ 20 ವರ್ಷಗಳ ಬಳಿಕ ಕೈ ಜೋಡಿಸಿದ್ರು. ಆದ್ರೂ ಆರಂಭಿಕ ಈ ಅಂಕಿ ಸಂಖ್ಯೆಗಳನ್ನ ನೋಡ್ತಾ ಹೋದ್ರೆ ಕೇಸರಿ ಕಲೆಗಳೇ ಮುನ್ನಡೆಯನ್ನ ಸಾಧಿಸ್ತಾ ಇದ್ದಾರೆ. ಠಾಕ್ರೆ ಬ್ರದರ್ಸ್ ಕಮಾಲ್ ಆಗ್ತಿಲ್ವಾ? ಪೈಪೋಟಿ ಇದೆ. ಅವರು 41 ಆದ್ರೆ ಠಾಕ್ರೆ ಬ್ರದರ್ಸ್, ಇತ್ತ BJP Shinde 66, 114 magic number. 227 ಸ್ಥಾನಗಳಿಗೆ ನಡೆದಂತಹ ಚುನಾವಣೆ ಇದು. ಸಹದೇವ್ ಡೀಟೇಲ್ಸ್ ಕೊಡ್ತಾ ಇದ್ರು ನಮ್ಮ ಪ್ರತಿನಿಧಿ ಸಹದೇವ್. ಜಿದ್ದಾಜಿದ್ದಿಯಲ್ಲಿ 66 ಕ್ಷೇತ್ರಗಳಲ್ಲಿ BJP ಮತ್ತು ಶಿಂದೆ ಮೈತ್ರಿಕೂಟ Mahayuti ಏನಿದೆ ಅದು ಮುನ್ನಡೆಯನ್ನ ಸಾಧಿಸ್ತಾ ಇದೆ. ಆದ್ರೆ ಅತ್ತ ನಾವು ಠಾಕ್ರೆ ಬಣವನ್ನ ಗಮನಿಸ್ತಾ ಹೋದಾಗ 41 ಕ್ಷೇತ್ರಗಳಲ್ಲಿ ಮುನ್ನಡೆ. ಠಾಕ್ರೆ ಸಹೋದರರು ಒಂದಾದ್ರು, ಇಬ್ರು ಕೂಡ ಒಂದಾಗಿ ಗೆಲುವನ್ನ ಸಾಧಿಸಲೇಬೇಕು, ನಮ್ಮ ಕೈಯಲ್ಲೇ ಬಿಎಂಸಿ ಇರಬೇಕು ಅನ್ನುವಂತಹ ಒಂದು ಕನಸಿನೊಂದಿಗೆ ಅಡಿ ಇಟ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಕನಸು ಭಗ್ನ ಆಗುವಂತಹ ಲಕ್ಷಣನ ಅಥವಾ ಕೊನೆಯಲ್ಲಿ ಏನಾದ್ರೂ ಆಟ ಬದಲಾಗುವಂತ ಸಾಧ್ಯತೆ ಇದೆಯಾ?
ಪ್ರತಿಮಾ, ಏನು ಮುಂಬೈ ಮಹಾನಗರ ಪಾಲಿಕೆ ಏನಿದೆ ಮೂರು ಭಾಗಗಳಾಗಿ ವಿಂಗಡಣೆ ಮಾಡಿರುವಂತದ್ದು. ಒಂದು ಸೆಂಟ್ರಲ್ ಆಗಿರ್ಬೋದು, ಅದರ ಜೊತೆಗೆ ನಾರ್ತ್ ಮತ್ತು ಸೌತ್. ಈ ಒಂದು ಮೂರು ಭಾಗದಲ್ಲಿ ಕೂಡ ಈಗಾಗಲೇ ಮತ ಎಣಿಕೆ ಕಾರ್ಯ ಜೋರಾಗಿ ನಡೀತಾ ಇರುವಂತದ್ದು. ಈಗಾಗಲೇ ಅರ್ಧದಷ್ಟು ಮತ ಎಣಿಕೆ ಕಾರ್ಯ ಮುಕ್ತಾಯ ಆಗಿರುವಂತದ್ದು. ಈ ಒಂದು ಅರ್ಧದಷ್ಟು ಫಲಿತಾಂಶ ಮತ ಎಣಿಕೆ ಕಾರ್ಯ ಮುಕ್ತಾಯ ಆಗಿರುವಂತಹ ಸಂದರ್ಭದಲ್ಲಿ ಫಲಿತಾಂಶವನ್ನು ನೋಡಿದಾದ್ರೆ ಭರ್ಜರಿ ಮುನ್ನಡೆಯನ್ನ BJP ಮತ್ತು ಶಿವಸೇನೆ ಶಿಂದೆ ಬಣ ಮುನ್ನಡೆಯಲ್ಲಿರುವಂತದ್ದು. ಅದರ ಜೊತೆಗೆ ಇನ್ನೊಂದು ಕಡೆ NCP ಕೂಡ ಕೇವಲ ಒಂದು ಸ್ಥಾನದಲ್ಲಿದ್ರೆ ಉದ್ಧವ್ ಠಾಕ್ರೆ ಬಣ 46 ಸ್ಥಾನಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿರುವಂತದ್ದು. ಇನ್ನೊಂದು ಕಡೆ Congress 11 ಸ್ಥಾನದಲ್ಲಿರುವಂತದ್ದು. ಸದ್ಯದ ರಿಸಲ್ಟ್ ಅನ್ನ ನೋಡ್ತಾ ಹೋದ್ರೆ BJP ಮುನ್ನಡೆಯನ್ನ ಸಾಧಿಸ್ತಾ ಇದ್ರು ಕೂಡ ಎಲ್ಲ ಒಂದು ಕಡೆ ಹಿಂದ್ಗಡೆ ಠಾಕ್ರೆ ಬಣ ಕೂಡ ಸಾಕಷ್ಟು ಪೈಪೋಟಿಯನ್ನ ಕೊಡ್ತಾ ಇರುವಂತದ್ದು. ಏಕಾಏಕಿ ಎಲ್ಲವೂ ಕೂಡ ಉಲ್ಟಾಗುವಂತ ಸಾಧ್ಯತೆ ಕೂಡ ಇರುವಂತದ್ದು. ಯಾಕಂದ್ರೆ ಕೆಲವೊಂದು ವಾರ್ಡ್ಗಳಲ್ಲಿ ಇನ್ನೂ ಕೂಡ ಠಾಕ್ರೆ ಬಣ ತಮ್ಮ ಕಂಟ್ರೋಲ್ ಇಟ್ಕೊಂಡಿರುವಂತ ಕಾರಣಕ್ಕಾಗಿ ಆ ಭಾಗದಲ್ಲೂ ಕೂಡ ಮತ ಎಣಿಕೆ ನಡೆದಿದ್ದೆ. ಆದ್ರೆ ಬಹುತೇಕ ಸೌತ್ ಆಗಿರ್ಬೋದು ಅಥವಾ ನಾರ್ತ್ ಆಗಿರ್ಬೋದು, ಈ ಭಾಗದಲ್ಲೂ ಕೂಡ ಹೆಚ್ಚಿನ ಪ್ರಾಬಲ್ಯವನ್ನ ಉದ್ಧವ್ ಠಾಕ್ರೆ ಬಣ ಕಳೆದ ಹಲವಾರು ಬಾರಿಗಳಿಂದಲೂ ಕೂಡ ನೋಡ್ಕೊಂಡು ಬಂದಿರುವಂತದ್ದು. ಸದ್ಯ ಈಗ ಅಲ್ಲೂ ಕೂಡ ಮತ ಎಣಿಕೆ ಕಾರ್ಯ ಜೋರಾಗಿ ನಡೀತಾ ಇರುವಂತ ಕಾರಣಕ್ಕಾಗಿ ಸದ್ಯ ಒಂದು ಹಂತದಲ್ಲಿ ಹಿನ್ನಡೆ ಇದ್ರೂ ಕೂಡ ಮುಂದಿನ ಸಂದರ್ಭದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು ಅನ್ನುವಂತ ಸಾಧ್ಯತೆ ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಶಿವಸೇನೆ ಶಿಂದೆ ಬಣ ಅದರ ಜೊತೆಗೆ BJP ಏನಿದೆ ಭರ್ಜರಿ ಏನು ಮುನ್ನಡೆಯನ್ನ ಕಾಯ್ದುಕೊಂಡೇ ಮುನ್ನುಗ್ಗುತ್ತಾ ಇರುವಂತದ್ದು. ಸದ್ಯದ ರಿಸಲ್ಟ್ ಅನ್ನ ನೋಡ್ತಾ ಇದ್ರೆ ಇತಿಹಾಸ ಬರೆಯುವುದರಲ್ಲಿ ಒಂದು ಹಂತದಲ್ಲಿ BJP ಸಜ್ಜಾಗಿದೆ ಅನ್ನುವಂಥದ್ದು ಕೂಡ ಈಗ ಒಂದು ಈ ಸದ್ಯದ ರಿಸಲ್ಟ್ ಅನ್ನ ನೋಡಿದ್ರೆ ಗೊತ್ತಾಗ್ತಾ ಇರುವಂತದ್ದು. ಅಷ್ಟೇ ಪೈಪೋಟಿಯನ್ನ ಮತ್ತೊಂದು ಕಡೆ ಉದ್ಧವ್ ಠಾಕ್ರೆ ಬ್ರದರ್ಸ್ ಕೊಡ್ತಾ ಇರುವಂತದ್ದು. ಸದ್ಯ ಈ ಒಂದು ಚುನಾವಣಾ ಫಲಿತಾಂಶ ಏನಿದೆ, ಒಂದು ಕಡೆ ಇಡೀ ಠಾಕ್ರೆ ಕುಟುಂಬದ ರಾಜಕೀಯ ಮುಂದಿನ ಏನು ವ್ಯವಸ್ಥೆ ಬಗ್ಗೆ ಮತ್ತು ಅವರ ವೈಯಕ್ತಿಕ ಪ್ರತಿಷ್ಠೆ ಕಣವಾಗಿ ಕೂಡ ಮಾರ್ಪಟ್ಟಿರುವಂತ ಕಾರಣಕ್ಕಾಗಿ ಅವರಿಗೆ ಈ ಒಂದು ಚುನಾವಣೆಯ ಗೆಲುವು ಬಹಳಷ್ಟು ಮಹತ್ವ ಇರುವಂತದ್ದು.
Right,
ಹೀಗಾಗಿ ಸಾಕಷ್ಟು 20 ವರ್ಷದ ಬಳಿಕ ಇಬ್ರು ಅಂತಮ್ರು ಒಂದಾಗಿ ಪ್ರಚಾರವನ್ನ ಮಾಡಿದ್ರು ಕೂಡ ಸದ್ಯದ ರಿಸಲ್ಟ್ ಎಲ್ಲೋ ಒಂದು ಕಡೆ BJP ಗೆ ಪ್ಲಸ್ ಆಗ್ತಾ ಹೋಗ್ತಾ ಇರುವಂತದ್ದು. ಪ್ರತಿಮಾ.
thank you Sahadev ತಮ್ಮೆಲ್ಲ ಮಾಹಿತಿಗೆ.